ಏನು ಇಷ್ಟೊತ್ತಾತು, ಅವನು ಬರುವಳ್ಳು ಅಣ್ಣನು ಬರುವಲ್ಲ, ಏನು ಇವ್ರು ಪೂರ ಕತ್ಲಾದ್ಮ್ಯಾಗ ಬರ್ತಾರ ಹೆಂಗ? ಒಬ್ಬಾಕೆ ಮನ್ಯಾಗ ಅದೇನು ಅನ್ನೋದರ ಖಬರ್ ಇಲ್ಲ ನೋಡಿ ಇವ್ರಿಗೆ. ಓ ಅಣ್ಣ, ಅಯ್ಯ ಇದೇನು ಇಂಥ ಪರಿ ಸಿಟ್ ಮಾಡ್ಕೊಂಡು ಹೋದ್ನಲ್ಲ. ಹ್ಮ್
ಉಫ್.
ಅವ್ವ ಇದೇನ್ ಬೇ, ಏನೂ ಇಲ್ಲಲ್ಲ, ಎಲ್ಲದ ಬಟ್ಟೆ ಗಿಟ್ಟೆ ಕಾರ್ನಾಗದವ? ಎಷ್ಟೊಲಿ ಬಂಗಾರ ತಗೊಂಡ್ಲು? ತಾಳಿ ಚೀನ ತಗೊಂಡ್ಲಾ? ಎಂತದ್ ಕುಡ್ಸಿದ್ರಿ ತೋರ್ಸು. ಯಾ ತಾಳಿ ಚೈನ, ಯಾ ಬಟ್ಟೆ? ಆ ಏನಿಲ್ಲ. ಯಾಕವ್ವ ಹೋಗಿದ್ದ ಮತ್ತ ಬಟ್ಟೆ ಅವನ್ನ ಮತ್ತೆ ಜವಳಿ ತೆಗಿಯಕಲ್ಲ ಮದ್ವಿಗೆ? ಇನ್ನ ಹಬ್ಬ ಅಂದ್ರೆ ನಾ ಹತ್ತು ದಿನ ಐದ್ ಮದ್ವಿ. ಯಾಕ ಏನಾತ? ಏನಾಗತ್ತ, ನಿಮ್ಮ ಅಣ್ಣ ಜಗಳ ತಕೊಂಡ್ ನಿಂತ್ಕೊಂಡ ಬಂದಿವಿ ನಾವು. ಅವರು ಅದು ಇದು ಏನೇನ ಅಂದ್ರು, ನಾವು ನೀವೆಂತ ತೆಗಿತೀವಂತ ಅಂದ್ರು. ಆತಂತ ನಾನು ನೋಡಕ್ ಹೊಂಟಿದ್ದೆ ಬಟ್ಟಿ, ನಿಮ್ಮ ಅಣ್ಣ ಜಗಳ ತಕೊಂಡ್ ನಿಂತ್ಕೊಂಡ್ಬಿಟ್ಟ. ಮತ್ ನಾನಾರ ಏನ್ ಮಾಡ್ಲಿ, ನನಗೆ ಬಟ್ಟಿ ಬೇಡ ಏನು ಬೇಡ, ನನಗೆ ಮದ್ವಿನ ಬೇಡ ಅನ್ನೋ ಲೆಕ್ಕಕ್ಕೆ ಮಾತಾಡಿದ್ ನಾವ. ಮತ್ ಬಟ್ಟಿ ತೆಗೆದು ಏನ್ ಮಾಡೋಣ, ಮದ್ವಿನ ಬೇಡ ಅಂತ ನಾತ. ಅದಕ್ಕೆ ಸುಮ್ಮನೆ ಎಲ್ಲ ವೇಸ್ಟ್ ಆಗತ್ತೆ ರೊಕ್ಕ ಅಂತ ಬಂದ್ಬಿಟ್ಟಿವಿ ನಾವಂತ್ರು.
ಯವ್ವ ಯವ್ವ, ಯಾಕ ಯಾಕ ಸುಳ್ಳು ಹೇಳ್ತೀನಿ ನೀನು?
ಏಯ್ ಹುಷಾರಾಗಿರೇನು, ನನ್ನ ಮನಿ ಇದು. ನಾ ಬೇಕಂದ್ರ ನಿನ್ನ ಇಟ್ಕಂತೀನಿ, ಬ್ಯಾಡ ಅಂದ್ರ ಕುತ್ತಿಗೆ ಹಿಡಿದು ಹೊರಗೆ ದಬ್ಬಿ ಬಿಡ್ತೀನಿ ನಿನ್ನ. ಏನ
ನಿಮ್ಮಿಬ್ರು ಕಾಲಾಗ ನನಗ ಸಾಕ್ ಸಾಕಾಗ್ ಹೋಗೈತ್, ಕರೆ ಹೇಳಕತ್ತಿ ನಾನು.
ಅಪ್ಪ, ಅದೇನು ಹೇಳ್ತೀಯ ಮೊದ್ಲು ಅವು ಹೇಳು. ಅಲ್ಲಪ್ಪ, ಅಲ್ಲಿ ನಾಲ್ಕು ಮಂದಿ ಕರಿಸಿ ಬಟ್ಟಿ ತೆಗ್ಯಾನಂತ ಹೇಳಿ ಈಗ ಬಾಯಿ ಬಂದಂಗೆ ಮಾತಾಡಿ ನನ್ನ ಬಟ್ಟಿ ಅವ್ರು ತಗೊಂಡು ಹೋದ್ರು. ಅಕ್ಕಿ ಬಟ್ಟಿ ನಾವು ಇನ್ನೂ ತಗೊಂಡಿಲ್ಲಲ್ಲ, ಹೆಂಗಿದು?
ನನಗೇನ್ ಹೇಳ್ತಿಲ್ಲ, ನನಗೇನ್ ಹೇಳ್ತಿ ಹೆಂಗ ಏನಂತ ನನಗೇನ್ ಹೇಳ್ತಿ ನೀನು?
ಮೇ ನಮ್ಮ ಮದುವೆ ಆಗ್ಲೇ ಬ್ಯಾಡ ಬೇ, ನಿನ್ನ ಉದ್ದೇಶ ಏನು ಅದ್ನರ ಹೇಳು. ನಾ ಮದುವೆ ಆಗ್ಲೇ ಬ್ಯಾಡ?
ನಿನ್ನಿಷ್ಟ, ಬೇಕಂದ್ರ ಮದುವೆ ಆಗು, ಬ್ಯಾಡ ಅಂದ್ರ ಬಿಡು. ನೀನ್ ಹಣೆ ಬರ್ದಾಗ ಹೆಂಗೈತ್ ಹಂಗ ಆಗುತ್ತ ನೋಡಪ್ಪ ತಮ್ಮ. ನಿನ್ನನ್ನು ಹಡ್ದಿನಿ, ಹಣೆ ಬರ್ದ ನಾ ಬರ್ದಿಲ್ಲ, ಹಣೆ ಬರ ಬರ್ದಿನ ನಿಂದು ಇಲ್ಲ ಹೌದಿಲ್ಲ.
ಯವ್ವ, ನಿನ್ ಕಾಲಿಗೆ ಬೀಳ್ತೀನಿ ಬೇ, ನಿನ್ನ ಉದ್ದೇಶ ಏನ್ ಬೇ? ಹಿಂಗ್ ಮಾತಾಡಿದ್ರಿ ಏನ್ ಬೇ? ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ಯವ್ವ.
ಅಯ್ಯ ನಿನ್ನ ಅಪ್ಪನ, ಏನ್ ಹಂಗಂದ್ರೆ ಅರ್ಥ ಆಗತ್ತಿಲ್ಲ ನಾ ಹೇಳುದ್ ನಿನಗ, ಕನ್ನಡ ಬರುತ್ತಿಲ್ಲ. ನೀನು ಬೇಕಂದ್ರ ಮದುವೆ ಆಗ, ನಿನ್ನ ಬ್ಯಾಡ ಮದುವೆ ಆಗ್ಬೇಡ ತಮ್ಮ ಅಂತ ನನ್ನ ಬಾಯಾಗ ಬಂತ ಮಾತು, ನನ್ನ ಬಾಯಾಗ ಬಂತ ಮಾತು.
ಲಲಿತಾ, ಲಲಿತಾ.
ಹೇಳ್ರಿ.
ನೋಡಪ್ಪ, ಈಗ ಆಗಿದ್ದಾಗೈತಿ. ಏನ ನಾನು ಈಗ ಒಂದಕ್ಕಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಯಾರಿಗ್ ಮೂವತ್ ಸಾವಿರ ಕೊಂಟಿ ಕೊಡಕ್ ಹೊಂಟ್ರಿ ನೀವು? ಎದಕ್ ಮೂವತ್ ಸಾವಿರ ಕೊಡ್ತೀರಿ ಯಾಕ್ರಿ?
ಲಲಿತಾ, ನಾನು ಮಾತಾಡಕತ್ತೀನಿ ನಿನಗಂಡ, ಒಂದಿಟ್ಟು ಕೇಳಿಸ್ಕ್ಯ, ಆಮೇಲೆ ಮಾತಾಡ್ಬಂತೆ ಅಂತ. ನೋಡು, ಒಂದು ಮೂವತ್ತು ಸಾವಿರ ನಾನು ಆಕಿ ಬಟ್ಟಿಗಂತ ಕೊಡ್ತೀನಿ. ಏನ ಒಟ್ಟ ಮೂವತ್ತು ಸಾವಿರದಾಗ ಐದು ಜೊತೆ, ಐದು ಜೊತೆ ಅಲ್ಲ, ಐದು ಸೀರೆ ತಗೋಬೇಕು ನೀನು. ಒಂದು ಗೋಡಿ ಗೋಧಿ ಉಡಕ್ಕಿ ಸೀರೆ, ಒಂದು ದಾರಿ ಮುಹೂರ್ತ ಸೀರೆ, ಆಮೇಲೆ ಒಂದು ಹಿಂದಿನ ದಿನ ಎಂಗೇಜ್ಮೆಂಟು, ಮತ್ತು ಒಂದು ರಿಸೆಪ್ಷನ್ ಸೀರೆ, ಇನ್ನೊಂದು ಅರ್ಶಿನ ಪತ್ಲ. ಇವಿಷ್ಟು ತಗೋ, ತಿಳಿತಾ?
ರೀ, ಅರ್ಶಿನ ಪತ್ಲನ ಒಂದು ವರ್ಷದಾಗನ ಬೇರೆ ಯಾರಿಗಾರ ಕೊಡ್ಬೇಕು, ಉಟ್ಕೋಬಾರ್ದು ವರ್ಷ ಆದ್ಮ್ಯಾಗ ಅದನ್ನ. ಅರ್ಶಿನ ಪತ್ಲ ನಮ್ಮ ಮನೆ ಪದ್ಧತಿ ಗೊತ್ತೈತಿಲ್ಲ ನಿಮಗ? ಅರ್ಶಿನ ಪತ್ನ ಒಂದು ಏಳ್ನೂರ ಐವತ್ತು ರೂಪಾಯಿದ್ದು ತಗೊಂಡು ಅದ್ರೊಳಗ ಅಕ್ಕಿ ಕಾಳಾದ್ರೆ ಸಾಕು. ಧಾರೆ ಮುಹೂರ್ತದ ಸೀರೆ ಬೇಕಾದ್ರೆ ತಗೊಳ್ಳಿ, ಚಲೋದು. ಮೂವತ್ತು ಸಾವಿರ ಇದು ಕೊಡ್ತೀರಿ, ಒಂದ್ ಐದು ಸಾವಿರ ರೂಪಾಯಿ ದಾರಿ ಸೀರೆ, ಒಂದ್ ಐದು ಸಾವಿರ ರೂಪಾಯಿ ರಿಸೆಪ್ಷನ್ ಸೀರೆ, ಒಂದ್ ಐದು ಸಾವಿರ ರೂಪಾಯಿ ಗೋಧಿ ಉಡಕ್ಕಿ ಸೀರೆ ಅನ್ಕರಿ ಆತು ಸಾಕು. ಒಂದ್ ಇಪ್ಪತ್ತು ಸಾವಿರ ಕೊಡ್ರಿ, ಮೂವತ್ತು ಸಾವಿರ ಏನ್ ಕೊಡೋದ್ ಬೇಕಾಗಿಲ್ಲ.
ಅವ್ವ, ಈ ಮನೆಗೆ ನಾನು ದುಡಿತೀನಿ, ನಾನು ಮಗ ಅದೀನಿ. ನನ್ನ ಮದ್ವಿಗೆ ಇಷ್ಟು ಶಾಣೆತನ ಮಾಡಿ ಉಳಿಸ್ತೀಯಲ್ಲ ಎದಕ್ಕ? ನಿನ್ನ ಮಕ್ಕಳು ಮೂರು ಮಕ್ಕಳದು ಧಾಮ್ ಧೂಮ್ ಅಂತಂದು ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿದ್ಯಲ್ಲ ಹೆಣ್ಮಕ್ಳದು. ನನ್ನ ಮದ್ವಿನ ಯಾಕೆ ಹಿಂಗ್ ಮಾಡಕತ್ತಿ ನೀನು?
ಕಿರ್ಚ್ಬೇಡ, ನರ ಹರ್ಕೋಬೇಡ, ಗಂಟ್ಲ್ದನು ಏನು ಉಪಯೋಗಿಲ್ಲ. ನೀ ಕಿರ್ಚಾಡಿ ಕೂಗ್ಯಾಡಿ ರಂಪರಗಳಿ ಮಾಡಿದ್ರು ನಾನೇನ್ ತಲೆ ಕೆಡ್ಸ್ಕೊಳಲ್ಲ ತಮ್ಮ. ಏನ ನಿಮ್ಮಪ್ಪ ಹೇಳನಲ್ಲ ಕೊಡ್ತಾನ, ಕೊಟ್ಬಿಡು ರೊಕ್ಕ ತಗೊಂಡೋಗಿ ಕಿಗೆ ಅಂತ ಬೇಕಾತ ತಗೊಳ್ಳಿ. ಏನ ಅಯ್ಯ ನೀನಮ್ಮ ಕಾರ, ಹ ನೀನೊಬ್ಬ ಉಂಡಾಡಿ ಗುಂಡ, ನಿನ್ನ ನಂಬರ್ ಆಕಿ ಆಕೆ ಆಕೆ ನಾಲಾಯಕ್.
ಅಪ್ಪ ಹೇಳಪ್ಪ, ಒಮ್ಮೆ ಮಾಡಿನ ತಪ್ಪು, ಆ ತಪ್ಪನ್ನ ಹಿಡ್ಕೊಂಡು ಈಗೂ ನನ್ನನ್ನು ಇಷ್ಟಕ್ಕೊಂದು ಸತಾಯಿಸೋದು ಎಷ್ಟು ಸರಿ ನೀನ ಹೇಳು.
ಒಂದಿಷ್ಟು ಸುಮ್ಮನೆ ಇರ್ತೀಯನ ನೀನು? ಸುಮ್ಮನಿರು ಸಂತೋಷ. ನಾ ಹೇಳಕತ್ತೀನಲ್ಲ, ಈಗ ನೀ ಮೂವತ್ತು ಸಾವಿರ ಸಾಲಲ್ಲ ಆತು, ನಲ್ವತ್ತು ಸಾವಿರ ಕೊಡ್ತೀನಿ, ತೊಗೊಂಡೋಗಿ ಕೊಟ್ಬಿಡು. ಏನು ಆಮೇಲೆ ಬಂಗಾರದ್ದೆಲ್ಲ ನಾವು ಅವತ್ತು ಹಾಕ್ತೀವಿ, ಅದ್ರ ತಲೆ ಕಿಶ್ಕೊಬೇಡ. ಮನ್ಯಾಗಿರವ ಹಾಕೋದು, ಯಾವ ಹೊಸ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಮನ್ಯಾಗ ಬೇಕಾದಂಗೆ ಬಂಗಾರ ಐತಿ, ಮುಗೀತು. ತಾಳಿ ಗೀಳಿ ಎಲ್ಲ ಅವ್ರು ಒಂದು ತಾಳಿ ನಾವೊಂದು ತಾಳಿ ಕೊಡ್ಬೇಕು. ಅದು ಐದು ಸಾವಿರ ಕೊಡ್ತಿರ್ತಿಲ್ಲ ರೊಕ್ಕನಕ್ಕಿಗೆ, ಐದು ಸಾವಿರ ಕಮ್ಮಿ ಕೊಟ್ಬಿಡು, ಹೇಳ್ಬಿಡು. ಎಷ್ಟು ಒಂದು ತಾಳಿಗೆ ಎಷ್ಟು? ಹತ್ತು ಸಾವಿರನ? ಹ್ಞೂ, ಹತ್ತು ಸಾವಿರ ಒಂದು ತಾಳಿದು ಮುರ್ಕೊಂಡು ಕೊಟ್ಬಿಡು, ಆತಾ, ಮುಗೀತು ಇಲ್ಲಿಗೆ ಮಾತು.
ನೋಡ್ರಿ, ಹೂ ಸಮಯಕ್ಕೆ ಅನ್ಲಿಲ್ಲ, ಹೆಂಗ್ ಹೋದ್ ನೋಡಿದ್ರೇನ? ಹೆಂಗ್ ಹೋದ್ ನೋಡಿದ್ರೇನ?
ನೀನು ಅಷ್ಟ ಇಷ್ಟು ಹಠ ಮಾಡೋ ಚಲೋ ಅಲ್ಲ. ಏನ ಈಗ ಚಂದಗ ಬಾಳೆ ಮಾಡ್ಕೊಂಡು ಎಷ್ಟ್ ಚಂದ ಹೊಂಟಾನವ ಅವ್ನು, ಒಟ್ ನಂಬಲ್ಲಿ ನೀನು ಎದಕ್ ಹಿಂಗ್ ಮಾಡ್ತೀನಿ ನೀನು? ನಿನಗೂ ಸರಿ ಅಲ್ಲಿದ್ದು ಇಷ್ಟು ಲಲಿತಾ.
ರೀ, ಯಾವತ್ತಿದ್ರು ಯಾವತ್ತಿದ್ರು ನಾಯಿ ಬಾಲ ಡೊಂಕ. ಎಷ್ಟ ಡಬ್ಬಿ ಹಾಕಿ ನೀವು ಸೀದಾ ಮಾಡಿದ್ರು ಸೀದಾ ಆಗೋದಿಲ್ಲ, ಊದುಗಳು ಹಾಕಿದ್ರು.
ಯವ್ವ ಹೋಗ್ಲಿ ಬಿಡ್ವೆ, ಮದ್ವಿ ಮದ್ವಿ ಅಂತಾನ ಮಾಡಿ ಬಿಡು, ಎದಕ್ಕಷ್ಟು ತಲೆ ಕಿಶ್ಕೋತಿ ಬಿಡು ಹೋಗ್ಲಿ.
ನಾನೇನು ಅವ್ನ ಮದ್ವೆ ಮಾಡಲ್ಲ ಅಂದೇನನ್ಲೇ? ನೀನೇನು ಹೆಂಗೆ ಹೇಳ್ತೀಯಲ್ಲ, ನಾ ಮದ್ವೆ ಮಾಡ್ಬೇಕಂತನ ಹೋದಿಲ್ಲ ಈಗ, ಮತ್ತೆ ಜವಳಿ ತೆಗೆದ್ರಾತಂತ ಹೋಗಿವಿ. ಅವನ ಜಗಳ ಮಾಡ್ಕೊಂಡ್ ಬಂದಿದ್ದೀಗ. ನಾನೇನ್ರ ಜಗಳ ಮಾಡಿ ನಾನು? ನಿಂದು ಬಾರಿ ಬಿಡು, ನಿಂದು ನಿಮ್ಮಪ್ಪಂದು ಬಾರಿನ ಆತ.
ಈಗ ಇನ್ನೇನು ಮಾತಾಬೇಡ ನೀನು. ಅತ್ಗ ಒಂದ್ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀನಿ. ಯಾವ್ದಾರ ಒಂದು ಸಿ ಯಾವ ಅಂತಳ ಒಂದು ಸೀರೆ ಕೊಡ್ಸಂತಂದು ಹೇಳಿ ಬಂದ್ಬಿಡ್ತೀನಿ. ಏನು ಈಗ ಹೆಂಗೂ ಮತ್ತೆ ನಾನು ಲಗ್ನ ಪತ್ರ ಚಾಪ್ಸಕ್ಕೂ ಕೊಟ್ಟೀನಿ, ಬಡ ಬಡ ಲಗ್ನ ಪತ್ರ ಬರ್ತಾವು, ಹಂಚ್ ಕಾಸ ಸಂಕ್ಷಿಪ್ತ ಮದುವೆ ಮಾಡಿ ಮುಗ್ಸುನು. ಈಗ ಊರ ನರ್ಕಂಡಿಗೂ ಎಲ್ಲಾರು ಹಿಂಗಂತಾರ ಅಂದ್ರೆ ಏನು ಮಾಡಿದ್ರು ಏಟ್ ಮಾಡಿದ್ರು ಮಗ ಅಲ್ಲ ಅಂತ ನಿನಗ ಬುದ್ಧಿ ಹೇಳ್ತಾರ. ಹೇಳೋದು ಅರ್ಥ ಮಾಡ್ಕೊ. ಹಗ್ಲ ಮುಗ್ಲ ನಿನಗೆ ನಾನು ಇದನ್ನ ಹೇಳ್ಕೊಂಡ್ ಕುಂದ್ರದು ಆಗುದಿಲ್ಲ ನೋಡ್ವಾ. ನೀನು ಹೇಳಕ್ಕಿಗೆ ಭಾವನ ಚಂದಾಗ ನಿಮ್ಮಗ್ ತಿಳಿಸಿ. ಈಗ ನಿಮ್ಮ ಅಕ್ಕರಿಗೂ ಫೋನ್ ಮಾಡೀನಿ, ಅವರು ಬರ್ತಾರೆ ಇಬ್ರು.
ಸುಳ ಆಕೆ ಅಮೆರಿಕದಾಗ ಇದ್ದಕ್ಕಿನ ಕರ್ಸ್ಬೇಕೀಗ ಇತ್ತನ ಮದುವೆ ಸಂಬಂಧ ಒಂದ್ ರೂಪಾಯ್ದು ಉಪಯೋಗ ಇಲ್ಲಿತ್ತ.
ಹೋಗ್ಲಿ ಬಿಡ್ಬೇಯವ್ವ, ಯಾಕೆ ಅಷ್ಟಕ್ಕೊಂದು ಯೋಚನೆ ಮಾಡ್ತೀನಿ ನೀನು?
ಬಾಬಾ ಏನ್ರ ಮಾಡ್ಕೊಂಡ್ ತಿಂದೇನಿಲ್ಲ?
ಹಾಂ, ಮಾಡ್ಕೊಂಡು ತಿಂದೀನಿ, ಮತ್ತು ಅನ್ನ ಸಾರು ಮಾಡೀನಿ. ಅನ್ನ ಸಾರು ಐತಿ, ಊಟ ಮಾಡ್ರಿ ನೀವು, ನಡೀರಿ. ಅಲ್ಲೇನು ತಿಂದು ಬಂದಂಗಾಗಿಲ್ಲ, ಮೂರು ಮಂದಿ ಹಂಗ ಬಂದಂಗೆ ಕಾಣುತ್ತೆ.
ಹ್ಞೂನವ್ವ, ಏನು ತಿಂದಿಲ್ಲ ಏನು ಉಂಡಿಲ್ಲ. ಹೋದ್ವಿ, ಹೋಗತ್ಲಿಗೆನ ಒಂದು ಕ್ಯಾತಿ ತಕ್ಕೊಂಡ್ಬಿಟ್ಟ. ಆಕೆ ಒಂಥರ ಖ್ಯಾತಿ ತೆಗದ್ಲು, ಇವ ಒಂಥರ ಖ್ಯಾತಿ ತೆಗದ್ಲು. ಹೋಗತ್ಲಿಗೆನ ಹದಿನೈದು ಸಾವಿರ ರೂಪಾಯಿ ತದಿ ಎಂತ ಲೆಹಂಗ ಹಿಡ್ಕೊಂಡು ನಿಂತಾಳ. ಆ ಈಕಿ ಲೆಹಂಗ ಹಾಕೊಂಡು ಮೆರೆಯೋದ್ ನಾವು ನೋಡ್ಬೇಕನ? ಒಂದ ಒಂದ್ ಲೆಹಂಗಕ್ಕೆ ಹದಿನೈದು ಸಾವಿರ ಅಂತ ಅವರ ಒಂತಾಳ. ಈಗ್ಲಾರ ಎಲ್ಲಾರು ಹಾಕೋತಾರ್ರಿ ಅಮ್ಮಾರ ಅಂತ. ಆ ಹ್ಮ್ ಯಾವ ಯಾಕ ಮೈಯಾಗ ಸುಖ ಅನ್ಸ್ವಲ್ ನನಗ. ಒಂದ್ ಚಂದ ಹೋಗಿ ತೋರ್ಸ್ಕೊಂಬರ್ಬೇಕು ನೋಡ್ ಭಾವನ. ಬರ್ಲಿ ನಿಮ್ಮ ಅಕ್ಕರಿಬ್ರು.
ಹ್ಞೂನವ್ವ, ಹೋಗಿ ಬರೋಣಂತ ತಗೋ. ಯಾಕ ಭಾಳ ವೀಕ್ನು ಆಗಿದ್ದಿ, ಯಾವಾಗರ ನೋಡು ನೆಗಡಿ ಕೆಮ್ಮು ನೆಗಡಿ ಕೆಮ್ಮು ಅಂತಿದ್ದಿ.
ಹ್ಞೂನವ್ವ, ನಾನು ಅದನ್ನ ಅನ್ನಕತ್ತೀನಿ, ಹೋಗೋಣ ತಗೋ.
ಆದ್ರೂ ಅಪ್ಪ, ನೀ ನನಗೆ ಮೋಸ ಮಾಡ್ತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಯಾಕೆ ನನಗೆ ಹಿಂಗೆ ಮೋಸ ಮಾಡಿದ್ದಿ ನೀನು?
ನಾನೇನೂ ನಿನಗೆ ಮೋಸ ಮಾಡಿಲ್ಲ. ನಿಮ್ಮವ್ವ ಈಗ ನೀನು ತಿಳಿಸಿ ಹೇಳಲಿಲ್ಲ. ಮತ್ತ ಅದನ್ನ ಮಾತಾಡ್ಬೇಡ ಮನೆಗೆ ಬಂದನು. ಹೋಗು, ಮಾಡೋದು ಮಾಡ. ಏನ್ರ ಇದ್ರ ನನಗೆ ತಲೆ ತಿನ್ಬೇಡ. ನಾನು ಅದನ್ನ ಲಗ್ನ ಪತ್ರ ಪ್ರಿಂಟಿಗೆ ಕೊಟ್ಟು ಬರ್ತೀನಿ. ನಾನು ಇನ್ನೂ ಭಾಳ ಕೆಲಸದವು. ಏ ಸಂಗೀತ, ಎಲ್ಲಿಟ್ಟು ಬಂದಿ ಅದನ್ನ ಗಂಟ?
ಅಯ್ಯಯ್ಯೋ, ಅಲ್ಲೇ ಇಟ್ಟು ಬಂದೇನ್ರಿ ಹೊರ ಕಟ್ಟಿ ಮ್ಯಾಗ. ತಗೊಂಬಂದು ಒಳಗಿಡ್ತೀನಿ ತೋರಿನ.
ಮೊದ್ಲಿಡವ, ಕಂಡಾಪಟ್ಟಿ ದುಬಾರಿ ಹೂವು ಬಟ್ಟೆದವು.
ಅಲ್ರಿ, ನಮ್ಮ ಎದುರಿಗೆನ ನಮ್ಮ ಮಗಳಿಗೆ ಬಟ್ಟೆ ತೆಗಿ ಅಂದ್ರೆ ಏನ್ ಮಾಡಿದ್ರು ತೆಗಿಲಿಲ್ಲ ನೋಡ್ರಿ ಹೆಂಗ್ಸ ರೀ. ಆಮೇಲೆ ಅವ್ರು ಬಟ್ಟಿನ ತಗೊಳ್ಳಿಲ್ಲ. ಇಬ್ರು ತಾಯಿ ಮಗ ಏಟತ್ ಕೆಳಗ ಜಗಳ ಮಾಡಕತ್ತಿದ್ರು. ನಾನು ನೋಡಿದ್ನಲ್ಲ, ನಾನು ನೋಡ್ ನೋಡಿ ಸಾಕಾಗಿ ಬಂದೇನು. ಆಮೇಲೆ ಅವ ಹೋಗೇ ಬಿಟ್ಟ ಕಾರ್ ಬಿಟ್ಕೊಂಡು. ಅವನಿಂದ ಇವರು ಹೋಗ್ಯಾರ, ಬಟ್ಟಿನ ತೆಗೆದಿಲ್ಲ ಅವರು.
ಹೌದಾ, ಬಟ್ಟೆ ತೆಗಿಲಿಲ್ಲ ಅವರು?
ಇಲ್ರಿ, ಬಂಗಾರದ ಅಂಗಡಿಗೆ ಹೋಗ್ಲಿಲ್ಲ, ಏನೂ ಇಲ್ಲ. ನಾನು ನೋಡೀನಿ, ಕಾರ್ ತಗೊಂಡು ಪರ್ರನ ಹೋಗೇ ಬಿಟ್ಟ ಹುಡುಗ. ಅವನಿಂದ ಇವರು ಹೋಗ್ಯಾರ.
ಅಪ್ಪ, ನಂಗೆ ಈ ಮದುವೆ ಬೇಡಪ್ಪ, ಇನ್ನೂ ಟೈಮ್ ಐತಲ್ಲಪ್ಪ, ನಂಗೆ ಈ ಮದುವೆ ಬೇಡ. ಎಷ್ಟು ನಾನು ಅನುಸರಿಸ್ಕೊಂಡು ಅವ್ನು ಇಷ್ಟಪಟ್ಟು ಎಲ್ಲ ಅರ್ಜೆಂಟ್ ಮಾಡ್ಕೊಂಡು ಹೊಂಟಿದ್ದೆ, ಈಗ ಸುಳ್ಳು ಬೇರೆ ಹೇಳೋಣಲ್ಲಪ್ಪ.
ನೋಡು, ಆ ಹುಡುಗನ ಮನಸ್ಸು ಚಲೋ ಐತಿ. ಅವ ನೀ ಹೇಳ್ದಂಗೆ ಕೇಳ್ತಾನ. ಇನ್ನೇನು ಬೇಕು ನಿನಗೆ? ತಿರ್ಗಾ ಮುರ್ಗ ಇದನ್ನ ಹೇಳ್ಬೇಡ, ಮುಗಿದು ಹೋತು. ಮದಿವೆ ಅಂದ್ಮ್ಯಾಗ ಮದಿವಿ. ಏ ಈಕಿದ ಬೇಕಿದು ಮೊದ್ಲ ತಲೆ ಕೆಟ್ಟು ಹೋಗೈತತ್ತಾಗ.
ಏನಾರ ಮಾಡ್ರಿ, ಒಟ್ಟು ನೀವು ನಿರ್ಧಾರ ಮಾಡಿರಿಲ್ಲ, ಈ ಮನ್ಯಾಗಿದ್ದ ಎಂಥವಂಗಾರ ಒಟ್ಟು ನನ್ನ ಮಾ ಮದುವೆ ಮಾಡಿ ಕಳಿಸ್ಬಿಡ್ಬೇಕಂತೇಳಿ. ಆತು ಆತು, ಹೋಗ್ತೀನಿ.
ಅಲ್ರಿ, ನನಗೂ ಯಾಕೆ ಏನೋ ಹೆದರಿಕೆ ಆಗತ್ತಪ್ಪ. ಅಲ್ಲ, ಈಕಿ ಮಗನ ಜೊತೆಗೆ ಹಿಂಗೆ ಜಗಳ ಮಾಡ್ತಾಳ, ಅವ ಸ್ವಂತ ಮಗಾರ ಹೌದಲ್ಲ ಅಂತೀನಿ ನಾನು.
ಒಂದು ಕೆಲಸ ಮಾಡು, ಚಂದಾಗ ಆಕಿಗೆ ಆಕೆ ಜೊತೆಗೆ ಬುದ್ಧಿ ಹೇಳಿ ಆಕೆಗೆ, ಆಕೆ ಅವನ ಜೊತೆಗೆ ಮಾತಾಡಕ್ಕೆ ಹೇಳ ಆಕೆಗೆ, ನಿಹಾರಿಕಾಗ. ಏನು ತೊಗೊಂಡ್ರೆ ಇಲ್ಲ ಬಟ್ಟಿ ಏನಾಗೈತಿ ಅಂತಂದು. ನನಗೂ ಹೆದರಿಕೆ ಆಗತ್ತೆ. ಆಕಿ ಕರೆನ ಮಗನ ಮೇಲೆ ಪ್ರೀತಿ ಇಲ್ಲ ಅನ್ಸತ್ತೆ ನನಗೆ.
ನನ್ ನಾ ಕೇಳ್ದಂಗ ಮೊದ್ಲೇ ಅದಕ್ಕೆ ಮಗ ಪಗ ಏನಲ್ಲ, ಆಕಿ ಹೊಟ್ಟೆಗ ಹುಟ್ಟೆನವ. ಯಾಕಂದ್ರೆ ನಾನು ಹಿಂಗೆ ಅವತ್ತ ಹೇಳಿನಲ್ಲ ನಾನು, ಅವ ಮೂರನೇದವ, ನಾಲ್ಕನೇ ಗಿಡ ಹಿಂಗೆ. ಹ್ಞೂ, ಮತ್ತೆ ಅದು ಹೆಂಗೆ ಏನ ಏನ ಆಗಿರ್ತಾವ, ಅದನ್ನ ಮನಸ್ಸು ಇಟ್ಕೊಂಡಿರ್ತಾರ. ಏನು ಮತ್ತು ನಮ್ಮ ನಿಹಾರಿಕ ಏನ್ರ ಆಕಿಗೆ ಇಷ್ಟ ಇದ್ದಿದ್ದಿಲ್ಲ, ಏನ ಏನೈತೆ ನನಗೂ ಗೊತ್ತಿಲ್ಲ. ಆಕಿನ ಕೇಳನ್, ಕೇಳದು ಏನು ಅನ್ನೋದು ನೋಡೋಣಂತ. ಈಗಂಕ್ರ ನಾನಂತೂ ಯಾವ್ದ ಇದ್ರಾಗೂ ಮದ್ವಿನ ಕ್ಯಾನ್ಸಲ್ ಮಾಡೋದ್ರಾಗಂಕೂ ಇಲ್ಲ. ತಾಯಿ ಮಗಳು ಚಂದಾಗ ಕಿವಿಲೆ ಕೇಳ್ಸಂಬಿಡ್ರಿ, ಹಲಮಲ ಇದನ್ನ ಮಾಡೋದಲ್ಲ, ನಾಡಂಬ ಕೆಡ್ಸಂಬ. ಈ ಸರಿ ಮದುವೆ ಮಾಡಕ್ಕಿನ್ ಕಳ್ಸದ ನಾನಂತ ನಿರ್ಧಾರ ಮಾಡೀನಿ. ನಡಿ, ಮಾಡೋ ಮಾಡು ಕೆಲಸ. ನಾನು ಅದು ಬರೆದು ಕೊಟ್ಟಿದ್ರಲ್ಲ, ತೊಗೊಂಬ ಇಲ್ಲ, ಅದನ್ನ ಪ್ರಿಂಟಿ ಕೊಟ್ಟು ಬರ್ತೀನಿ ಲಗ್ನ ಪತ್ರ.
ಬಂದ್ರೇನಪ್ಪ ಇಬ್ರು?
ಹ್ಞೂ ಯವ್ವ, ಬಂದ್ವಿ.
ಆ, ಅಲ್ಲ, ಅರ್ಬಿ ಗಂಟೆ ಅಲ್ಲೇ ಇಟ್ಟು ಬಂದಿರಲ್ಲ, ತೊಗೊಂಬೋಗು ಅರ್ಬಿ ಗಂಟೆ. ಏನಾಕಿ ಸೀರಿ ಜಂಪರ್ ಪಂಪರ್ ಹೊಲ್ಸಣಕ ಕೊಟ್ಟು ಕಳ್ಸೋಣ ಇಲ್ಲ ಅವ್ರ ಅತ್ತಿ ಜಂಪರ್ ಹೊಲ್ಸೋಣವು ಬಡ ಬಡ ಹೋಗಿ ಹಾಕಿ ಬಾ ಅನ್ನೋ. ಭಾಳ ದಿನ ಇಲ್ಲ ನೋಡು. ಆಕಿ ಈಕಿ ಆಕಿ ಬೆಂಜಿರ್ ಆಕಿ ಹೊಲಿತಾವಡು ಮುಸುಳ್ರಕ್ಕಿ, ಆಕಿ ಕೈ ಕೊಟ್ಟು ಬಾ, ಚಂದ ಹೊಲಿತಾಳ ಹುಡುಗಿ. ಅತ್ತಿಯರ ಸೀರಿನ ತೆಗಿಲಿಲ್ರಿ, ಆ ಹುಡುಗ್ನ ಬಟ್ಟೆ ಅಷ್ಟೇ ತೆಗ್ದಿರೋದು. ಅದು ಏನ ಏನ ತಾಯಿ ಮಗ ಇಬ್ರು ಪೇಚಾಡಕತ್ತಿದ್ರು ನಿಂತ್ಕೊಂಡು ಕೆಳಗ. ನಾವು ಮ್ಯಾಗ ಅವಂಗ ಹುಡುಗ ಬಟ್ಟೆ ತಗೊಳಕ್ ಹೋಗಿದ್ವಿ, ಅಲ್ಲಿನೂ ಬಟ್ಟೆ ತೆಗೆ ಮುಂದಾಗನು ಗನ ಕಿರಿಕಿರಿ ಮಾಡಿ ಮುದುಕಿ. ಅಯ್ಯ, ಅದ್ರ ಹೆಣ ಎತ್ಲಿ, ಅದಕ್ಕೇನು ಬಂದತ? ಅಯ್ಯಯ್ಯ, ಮಗನ ಮದ್ವೆ ಚಂದಾಗ ಆಗ್ಬೇಕನ್ನೋದು ಇದ್ದಂಗಿಲ್ಲ ಬಿಡು. ಅದಕ್ಕೆ ಒಳ್ಳೆ ಹಿಡಂಬೆ ಮಾಡ್ದಂಗೆ ಮಾಡ್ತತ ಅದು ರಾಕ್ಷಸಿ. ಹ್ಞೂ ರೀ ಅತ್ತಿಯರ, ನಾವೆಲ್ಲ ಬಟ್ಟೆ ಅಷ್ಟು ಹುಡುಗನ ಬಟ್ಟೆ ಈಗ ತಂದಿವಲ್ಲ ನಾವು. ನಾವು ಎದ್ದದಕ್ಕೆ ಏನೇನು ಬೇಕಂತೆಲ್ಲ. ಅವ ನಾನು ಆ ಹುಡುಗನ ಕರಿ ಅಂತ ತರಿ ಅಂತ ಹೋದೆ, ಈಕಿನೂ ಸಿಟ್ಟು ಮಾಡ್ಕೊಂಡಾಳ. ಅದು ಅಷ್ಟ ಅಲ್ರಿ, ಆ ಹುಡುಗೇನ ಬರೀ second P U C fail ಅಂತ್ರಿ, ಅದು ಅಷ್ಟ ಓದೈತಂತ ಸೆಕೆಂಡ್ ಪಿ ಯು ಸಿ. ಈಕಿ ಇಂಜಿನಿಯರ್ ಅಂತ ಸುಳ್ಳು ಹೇಳಾರಂತ ಈಗ ಸಿಟ್ಟು ಮಾಡ್ಕೊಂಡು ಈಕಿ ಉಣ್ಯಾಕತ್ತಾಳ. ನಾ ಈಕಿನ ಸಮಾಧಾನ ಮಾಡಕ್ ನಾ ಬಡ್ದಾಡಕತ್ತೀನಿ, ಬಟ್ಟಿ ತೆಗ್ಯಾಕ ಇವ್ರು ನೋಡಕತ್ತಾರ. ಅಲ್ಲಿ ತಾಯಿ ಮಗ ಕೆಳ ನಿಂತ್ಕೊಂಡು ಕಲ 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 ಬಾಯಿ ಮಾಡಕತ್ತಾರ. ಅದು ಏನೇನ ನಮಗಂಕರು ಕೇಳಿಲ್ಲ, ಇವ್ರು ಬಡ ಬಡ ನಮ್ದೇ ಟೈಪ್ ಮಾಡ್ಕೊಂಡು ಹೋಗುಂಬಾ ಅಂತಂದಂದ್ರು. ನನಗಂಕರು ಏನೇನು ಅರ್ಥ ಆಗೋದು. ನಿಮ್ಮ ಮಗ ನೋಡಿದ್ರೆ ನಾನಂತರ ಈ ಸರಿ ಮದುವೆ ಕ್ಯಾನ್ಸಲ್ ಮಾಡೋದಿಲ್ಲ, ಏಟತ್ತಿದ್ರು ಸಂತೋಷಗ ನನ್ನ ಮಗಳು ಕೊಡೋದಂತ ಇವ್ರು ನಿಂತಾರ. ನನಗಂಕರು ದಿಕ್ಕ ತಿಳಿವಲ್ದು. ಏ ಕೈ ಬಿಡ, ಅದು ಏಸ್ ದಿನದ್ದದ ಏಸ್ ದಿನದ್ದದ ಅಂತೀನಿ ನಾನು. ತಲೆ ಯಾಕೆ ಕೈ ಬಿಡು, ಅದರದೆಲ್ಲ ತಲೆ ಕಿಶನ್ ಕೂತ್ಕೊಂಡ್ರ ಹುಡುಗ ಬಂಗಾರ ಆಗ್ಯಾನ. ಸಂಗೀತಿ ಹೇಳೋದು ಕೇಳು, ಇವು ಒಂದು ನಾಯಿ ಒದ್ರದ ಒದ್ರದ ನಮ್ಮ ಮನ್ಯಾನು.